ನೊಣ ಅಂದರೆ ಅರಬಿಯಲ್ಲಿ -ಝುಬಾಬ್ ಅಂತ ಹೇಳುತ್ತೇವೆ. ಇದು ಎಲ್ಲ ಮನೆಯಲ್ಲಿ ಚಿಕ್ಕ ಒಂದು ಸಣ್ಣ ಪುಟ್ಟ ಒಂದು ಜೀವಿಯಾಗಿದೆ ನೊಣ ಎಂಬುದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೊಣದ ಕುರಿತು ಹೇಳಿದರು, ನೀವು ಕುಡಿಯುವಂತಹ ನಿಮ್ಮ ಪಾನೀಯದಲ್ಲಿ ನೊಣ ಬಿದ್ದರೆ ಅದನ್ನು ಅದರಲ್ಲಿ ಮುಳುಗಿಸಿರಿ. ನಾವು ಕುಡಿಯುವ ನೀರಿಗೆ ನೊಣವು ಬಿದ್ದರೆ ಅದೇ ನೀರಿಗೆ ಮತ್ತೊಮ್ಮೆ ಮುಳುಗಿಸಿರಿ ಅಂತ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದರು. ನಂತರ ಅದನ್ನು ತೆಗೆಯಿರಿ. ಆದರೆ ಎರಡು ರೆಕ್ಕೆಗಳಲ್ಲಿ ಒಂದರಲ್ಲಿ ರೋಗವು, ಇನ್ನೊಂದರಲ್ಲಿ ಆ ರೋಗವನ್ನು ಶಮನ ಮಾಡುವಂತಹ ಮದ್ದು ಇದೆ ಅಂತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದ್ದಾರೆ. ಮುಸ್ಲಿಂ ವರದಿಯಲ್ಲಿ ನಮಗೆ ಕಾಣಬಹುದು. ಇನ್ನೊಂದು ವರದಿಯಲ್ಲಿ ನಾವು ನೋಡಬಹುದು, ನೊಣ ಬೀಳುವಾಗ ಮೊದಲು ವಿಷವಿರುವ ರೆಕ್ಕೆಯು ಬೀಳುತ್ತದೆ ಬೀಳುತ್ತದೆ ನಂತರ ರೋಗ ಶಮನವಿರುವ ರೆಕ್ಕೆಯು ಬೀಳುತ್ತದೆ. ಇಬ್ನು ಮಾಜಾ, ಅಬೂ ದಾವೂದ್ ಈ ವರದಿಯಲ್ಲಿ ನಮಗೆ ಈ ಹದೀಸ್ ಕಾಣಬಹುದು. ಅಲ್ಲಾಹು ಕಬೂಲ್ ಮಾಡಲಿ.